ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಒಂದೇ ವಿಡಿಯೋದಲ್ಲಿ ಸ್ಯಾರಿಗೆ ಕುಚ್ಚು ಹಾಕೋದು ಹೇಗೆ, ಹಾಗೆ ಫಾಲ್ಸ್ ಹಾಕೋದು ಹೇಗೆ, ಹಾಗೆ ಒಂದು ಬ್ಲೌಸ್ ಸ್ಲೀವ್ ಡಿಸೈನ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಒಂದು ಒಂದಷ್ಟು ಟೈಲರ್ ಟಿಪ್ಸ್ ಕೊಡೋಣ ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇದ್ದೀರಲ್ವ, ಇದು ಬಂದ್ಬಿಟ್ಟು ಅರೌಂಡ್ 100 ರುಪೀಸ್ ಸ್ನೇಹಿತರೆ. ಕುಚ್ಚು ನೋಡಿ ಈ ಥರ ಬರುತ್ತೆ. ಸೊ ಅದನ್ನು ಸ್ವಲ್ಪ ಕೆಳಗಡೆಗೆ ಇಟ್ಬಿಟ್ಟು ಈ ಥರ ಮೇಲೆ ನಾವು ಸ್ಟಿಚ್ ಮಾಡಿರುವಂಥ ಸೆರಗು ಬರೋ ಥರ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೀವು ಇದಕ್ಕೆ ಒಂದು 20 ರುಪೀಸ್ ಚಾರ್ಜ್ ಹಾಕ್ಬೋದು. ತೊಗೊಬರೋದಲ್ದಿರ ಈಗ 120, 100 ಇದ್ದರೆ 120, 140 ಇದ್ದರೆ 160, ಈ ಥರ ಎಲ್ಲ 10 ರುಪೀಸು. ಸೊ ನಿಮ್ಮ ಏರಿಯಾ ಮೇಲೆ ಡಿಪೆಂಡ್, ನೀವು ಎಷ್ಟು ಬೇಕಾದರೂ ಚಾರ್ಜ್ ಮಾಡ್ಬೋದು. ಸೊ ನಾನಂತೂ ಇದಕ್ಕೆ ಒಂದು 10 ಇಲ್ಲಾಂದರೆ 20 ಚಾರ್ಜ್ ಮಾಡ್ತೀನಿ ಸ್ನೇಹಿತರೆ. ಸೊ ಸ್ಯಾರಿ ಕುಚ್ಚಂತೂ ಈ ರೀತಿ ಹಾಕ್ಕೊಂಡಿದ್ದಾಯ್ತಲ್ವ. ಇನ್ನು ಒಂದು ಸೈಡ್ ಇರುತ್ತಲ್ವ, ಜಿಗ್ಜಾಗ್ ಮಿಷನ್ ಇತ್ತು ಅಂದರೆ ಜಿಗ್ಜಾಗ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಒಂದು ಸೈಡು ಅಲ್ವಾ, ಅದಕ್ಕೋಸ್ಕರನೇ ನಾನು ಆ ಕಡೆ ಆಲ್ರೆಡಿ ಕುಚ್ಚು ಹಾಕಿದ್ದೀನಲ್ವ. ಸೊ ಈ ರೀತಿಯಾಗಿ ಫೋಲ್ಡ್ ಮಾಡ್ತೀನಿ. ಕೆಲವೊಂದು ಕಸ್ಟಮರ್ಸು ತುಂಬ ಸಣ್ಣದಾಗಬೇಕು ಅಂತಾರೆ. ಸೊ ಅಂಥವ್ರಿಗೆ ಸ್ವಲ್ಪ ಪರ್ಟಿಕ್ಯುಲರಾಗಿ ನೋಡಿ ಸಣ್ಣಕ್ಕೆ ಇದು ಮಾಡ್ತೀನಿ. ಇನ್ನು ಕೆಲವರು ಹೇಗಿದ್ರೂ ಪರವಾಗಿಲ್ಲ ಅಂತಾರೆ, ಅಂದರೆ ದಪ್ಪ ಅಂದರೆ ಫೋಲ್ಡಿಂಗ್ ಅನ್ನೋದು ಸಣ್ಣಕ್ಕಿಲ್ದಿದ್ರೂ ಪರವಾಗಿಲ್ಲ ಅನ್ನೋರಿಗೆ ಮೀಡಿಯಮ್ ಆಗಿ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ ಸ್ನೇಹಿತರೆ. ಟೈಲರಿಂಗ್ ಮಾಡಬೇಕು ಅಂತಂದರೆ ನಮಗೆ ಒಂದು ಗೋಲ್ ಇರಬೇಕು ಸ್ನೇಹಿತರೆ, ದಿನಕ್ಕಿಷ್ಟು ಹೊಲಿಬೇಕು, ಈ ಥರ ಈ ಥರ ರೊಟೀನ್ ಎಲ್ಲ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕು. ಸೊ ನಾನು ಹೇಗೆ ಏನು ಅನ್ನೋದು ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡಿ, ಒಂದು 10 ಇಂಚಷ್ಟು ಗ್ಯಾಪ್ ಬಿಟ್ಟು ಈ ರೀತಿ ಫಸ್ಟು ಫಾಲ್ಸನ್ನು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಸ್ನೇಹಿತರೆ. ಈಗೆಲ್ಲ ಹೆಮ್ಮಿಂಗು ಯಾರೂ ಕೇಳಲ್ಲ. ಸೊ ಆವಾಗ ಕೆಳಗಡೆ ಸ್ಟಿಚ್ ಹಾಕ್ಬಿಟ್ಟು ಮೇಲೆ ಫುಲ್ ಹೆಮ್ಮಿಂಗ್ ಬೇಕು ರೇಷ್ಮೆ ಸೀರೆಗಳು ಆ ಥರ ಅನ್ನೋರು. ಸೊ ಈಗ ಯಾರೂ ಕೇಳಲ್ಲ. ಒಟ್ನಲ್ಲಿ ನನ್ನ ಹತ್ರ ಬರುವಂಥ ಕಸ್ಟಮರ್ಸು ನಾನು ಎರಡು ಸೈಡೇ ಸ್ಟಿಚ್ ಮಾಡಿಕೊಡ್ತೀನಿ. ಒಂದು 5 ನಿಮಿಷಕ್ಕೆಲ್ಲನೂ ಈ ರೀತಿ ಫಾಲ್ಸ್ ಅನ್ನೋದನ್ನು ಹಾಕ್ಬಿಡ್ತೀನಿ ಸ್ನೇಹಿತರೆ. ಎಡ್ಜ್ಗಿಟ್ಕೊಂಡು ನೀಟಾಗಿ ಬಾರ್ಡ್ರ್ ಏನಿದೆ ಆ ರೀತಿ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಫಾಲ್ಸ್ ಅನ್ನೋದು ತುಂಬ ಈಸಿಯಾಗಿ ಹಾಕ್ಬೋದು. ಸೊ ನಾನು ಹೇಳ್ತಿದ್ನಲ್ವ, ಡೇ ರೊಟೀನಲ್ಲಿ ನೀವು ಇಷ್ಟು ಬ್ಲೌಸ್ ಹೊಲಿಬೇಕು ಅಂತ ಇಟ್ಕೊಂಡಾಗ ಕೂಡ ಏನಾಗುತ್ತೆ, ಕೆಲವೊಂದು ಸಲ ಬರೋ ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರು ಹಾಕಿ ನೋಡಿ ಅದಾದಮೇಲೆ ಫಿಟ್ಟಿಂಗ್ ಸರಿ ಹೋಗಿಲ್ಲ, ಅದಾದಮೇಲೆ ಸ್ವಲ್ಪ ಹಾಲ್ಟ್ರು ಆ ಥರ ಎಲ್ಲ ಟೈಮ್ ಸ್ವಲ್ಪ ಹೋಗುತ್ತೆ. ಇಲ್ಲ ಅಂತಂದರೆ ಕೂತ್ಕೊಂಡ್ರೆ ಆರಾಮಾಗಿ ನಾವು ಮನೆ ಕೆಲಸ ಎಲ್ಲ ಮಾಡಿ ಒಂದು ಹೌಸ್ ವೈಫ್ ಆಗಿ ಇಬ್ಬರು ಮಕ್ಕಳು ನೋಡಿಕೊಂಡು ಅತ್ತೆ ನೋಡಿಕೊಂಡು ನಾನು ಆರಾಮಾಗಿ ಒಂದು 4 ಬ್ಲೌಸ್ ಹೊಲಿಬಲ್ಲೆ. ಬಟ್ ನಾನೇ ಸೋಂಬೇರಿ ಸ್ವಲ್ಪ, ಹಾಗೆ ಹೀಗೆ ಅಂದರೆ ಕಸ್ಟಮರ್ಸ್ ಮೇಲೆ ಡಿಪೆಂಡ್. ಜಾಸ್ತಿ ಇತ್ತು ಅಂದರೆ ಜಾಸ್ತಿ ಬೇಗ ಬೇಗ ಹೊಲಿತೀನಿ, ಇಲ್ಲ ಅಂತಂದರೆ ಸ್ವಲ್ಪ ನಿಧಾನವಾಗಿ ನೋಡಿಕೊಂಡು ಆಟ ಆಡ್ಕೊಂಡು ಮಕ್ಕಳ ಜೊತೆ ಹಾಗೆ ಹೀಗೆ ಅಂತ ಹೊಲಿತಾ ಇರ್ತೀನಿ. ಸೊ ಈಗಂತೂ ಸ್ವಲ್ಪ ಬ್ಯುಸಿನೇ ಅಲ್ವಾ, ಸೊ ಹಾಗಾಗಿ ಆದಷ್ಟು ಇದು ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಮಿಷಿನ್ಗಳು ಕೈ ಕೊಡ್ತವೆ. ಈ ರೀತಿ ಕಸ್ಟಮರ್ಸು ಬೇಕು ಅಂದಾಗ ಎಲ್ಲನೂ ಸ್ವಲ್ಪ ಹಾಗೆ ಹೀಗೆ ಇದ್ದೇ ಇರುತ್ತೆ. ಬಟ್ ನಾವೊಂದು ಇಟ್ಕೋಬೇಕು, ಗುರಿ ಇಟ್ಕೋಬೇಕು. ಸೊ ಇವತ್ತು ಇಷ್ಟು ಹೊಲಿಬೇಕು, ಹೀಗೆ ಈ ಥರ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ನನಗೆ ಲೂಫ್ಗೆ ಟಸಲ್ಸ್ ಅನ್ನೋದನ್ನು ಮಾಡ್ತಾಯಿದ್ದೀನಿ. ಬಾರ್ಡರ್ ಇದೆಯಲ್ವ, ಬಾರ್ಡರಲ್ಲಿ ಒಂದು, ಅದಾದಮೇಲೆ ಪ್ಲೈನು ಅಂದರೆ ಸ್ಯಾರಿದು ಏನಿರುತ್ತೆ ಪ್ಲೈನ್ ಕ್ಲಾತಲ್ಲಿ ಒಂದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿ ಟಸಲ್ಸ್ ಮಾಡಿದ್ರೆ ನಿಮಗೆ ಚೆನ್ನಾಗಿರುತ್ತೆ. ಇನ್ನೊಂದು ಏನಂತಂದರೆ ಮಣಿಗಳು ಫಸ್ಟೆಲ್ಲ ಮಣಿಗಳು ಕೇಳೋರು ಕಸ್ಟಮರು, ಬಟ್ ಇವಾಗ ಏನಂತಂದರೆ ಅದು ಒಂದು 3 ತಿಂಗಳು 4 ತಿಂಗಳು ಇದ್ದು ಅದೆಲ್ಲ ಕಲರ್ ಶೇಡ್ ಆಗುತ್ತೆ, ಮತ್ತು ಕಟ್ಟಾಗುತ್ತೆ, ಇಲ್ಲ ಜಡೆ ಹಿಡ್ಕೊಳ್ಳುತ್ತೆ, ಈ ಥರ ಕಂಪ್ಲೇಂಟ್ಸ್ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಆಲ್ಮೋಸ್ಟ್ ಕಸ್ಟಮರ್ಸ್ ಎಲ್ಲ ಈ ಥರ ಟಸಲ್ಸ್ ಇಟ್ಬಿಡಿ, ಡಿಸೈನ್ ಡಿಸೈನಾಗಿ ನೀವೇ ಇಡ್ತೀರಲ್ವ ಅಂತಂದ್ಬಿಟ್ಟು. ಸೊ ನಾನು ನಾರ್ಮಲ್ ಬ್ಲೌಸ್ ಆದರೆ ಹೊಂದಿಡ್ತೀನಿ, ಈ ಥರ ಏನಾದರೂ ಬಾರ್ಡ್ರ್ ಸ್ಯಾರಿ ಏನಂದರೆ ಏನಾದರೂ ಇದ್ದರೆ. ಸೊ ಈ ಥರ ಎರಡೆರಡು ಈ ರೀತಿ ಡಿಸೈನ್ ಮಾಡಿ ಇಡ್ತೀನಿ ಸ್ನೇಹಿತರೆ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೂಡ ಮಾಡ್ತಾಯಿರ್ತೀನಿ, ಮುಂದೆ ಬರೋಂಥ ವೀಡಿಯೋಸಲ್ಲಿ ನೋಡ್ತೀರಾ ನೀವು ಕೂಡ. ಸೊ ಇದೇ ರೀತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನಿಮಗೆ ಸ್ಟಿಚಿಂಗ್ ನೋಡ್ದಂಗೂ ಆಗುತ್ತೆ, ಕೆಲವೊಂದು ಡಿಸೈನ್ಸ್ ನೋಡ್ದಂಗೂ ಆಗುತ್ತೆ. ನಾನು ಹಾಗೆ ಕೆಲವೊಂದು ಟೈಲರಿಂಗ್ ಬಗ್ಗೆ ಒಂದಷ್ಟು ಮೋಟಿವೇಶನ್ ಆಗೋ ಥರ ಒಂದಷ್ಟು ಮಾಹಿತಿ ಆಗಿರ್ಬೋದು, ಹಾಗೆ ಡೀಟೇಲ್ಸ್ ಆಗಿರ್ಬೋದು, ಕಟಿಂಗು ಸ್ಟಿಚಿಂಗ್ಸ್ ಬಗ್ಗೆ ಎಲ್ಲನೂ ಈ ರೀತಿ ಡೈಲಿ ಅಂತೂ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ಡೈಲಿ ಫಾಲೋ ಮಾಡಿ ವೀಡಿಯೋಸ್ನ, ತುಂಬ ಒಳ್ಳೆ ಇನ್ಫಾರ್ಮೇಷನು, ಹಾಗೆ ಟೈಲರಿಂಗ್ ಬಗ್ಗೆ ನಿಮಗೂ ಕೂಡ ಒಂದು ಉತ್ಸಾಹ ಅನ್ನೋದು ಬಂದೇ ಬರುತ್ತೆ, ಓಕೆನಾ. ಸೊ ಈ ರೀತಿ ಎರಡು ಟಸಲ್ಸ್ ಅಂತೂ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಸ್ಲೀವ್ ರೆಡಿ ಮಾಡಬೇಕು, ಪಾಲ್ಸ್ ಆಗಿತ್ತಾಯ್ತಲ್ವ, ಇನ್ನು ಸ್ಲೀವ್ ರೆಡಿ ಮಾಡಬೇಕು. ಕಸ್ಟಮರ್ ಬಂದ್ಬಿಟ್ಟು ಜಾಸ್ತಿ ಫಿಲ್ಟ್ಸ್ ಏನು ಬೇಡ, ಲೈಟಾಗಿ ಬೇಕು. ಮಧ್ಯದಲ್ಲಿ ಇದು ಬಂದ್ಬಿಟ್ಟು ಹೇಗೆ ಬಂದಿದೆ ಅಂದರೆ ಸ್ಯಾರಿ ಬ್ಲೌಸ್ ಬಂದ್ಬಿಟ್ಟು ಆಪೋಸಿಟ್ ಕಲರ್ ಬಂದಿಲ್ಲ, ಸೇಮ್ ಗ್ರೇಯಲ್ಲೇ ಇನ್ನೊಂದು ಚೂರು ಗ್ರೇ ಬಂದೈತೆ ನೋಡಿ, ಈ ಥರ ಬಂದಿದೆ. ಸೊ ಅದಕ್ಕೆ ನಾನು ಏನು ಮಾಡಿಕೊಂಡಿದ್ದೀನಿ, ಮಧ್ಯದಲ್ಲಿ ಒಂದು 10 ಇಂಚಷ್ಟು ಸ್ಯಾರಿದು ಕ್ಲಾತು, ಆ ಕಡೆ ಈ ಕಡೆ ಬ್ಲೌಸ್ ಕ್ಲಾತು ಅಟ್ಯಾಚ್ ಮಾಡಿದ್ದೀನಿ ಸ್ನೇಹಿತರೆ. ಅದಾದಮೇಲೆ ನೋಡಿ ಬಾರ್ಡ್ರನ್ನ ಈ ರೀತಿ ತೊಗೊಂಡು ಡೈರೆಕ್ಟು ಇದ್ರ ಮೇಲೆ ಇಟ್ಟು ಫಿಲ್ಟ್ಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಬಫ್ ಸ್ಲೀವ್ ಥರ ಲೈಟಾಗಿ ಒಂದ್ಸಲ ನೋಡೋಕ್ಕೆ ಬಾಹುಬಲಿ ಸ್ಲೀವ್ ಥರನೇ ಇರುತ್ತೆ, ಬಟ್ ನೀವು ನೋಡ್ತಾ ಇದ್ದೀರಲ್ವ ಶೇಡು, ಈ ಕಡೆ ಇರೋವಂಥದ್ದು ಬ್ಲೌಸ್ ಪೀಸು, ಮಧ್ಯದಲ್ಲಿರುವಂಥದ್ದು ಸ್ಯಾರಿ ಪೀಸು. ಸೊ ಆ ರೀತಿ ಆಪೋಸಿಟ್ ವೇಯಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ಈ ರೀತಿ ಐಡಿಯಾ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಇನ್ನು ಡೈರೆಕ್ಟಾಗಿ ಹಾಗೆ ಸ್ಟಿಚ್ ಮಾಡಿಬಿಡೋದು. ಈ ರೀತಿ ಇಷ್ಟು ದಿನ ನಾನು ಏನು ಸ್ಟಿಚಿಂಗ್ ತೋರಿಸ್ತಾ ಇರಲಿಲ್ಲ ನನ್ನ ಒಂದು ವೀಡಿಯೋಸಲ್ಲಿ ಅಂತಂದರೆ, ನನಗೆ ಒಬ್ಬರು ಬೇಕು ಯಾರಾದರೂ ಅದನ್ನು ಡೀಟೇಲಾಗಿ ತೋರಿಸೋದಕ್ಕೆ. ಬಟ್ ಇವಾಗ ಈ ಕಡೆ ಅಂದರೆ ನಿಮಗೆ ನಾನು ಬಲಗೈಯಲ್ಲೇ ಸ್ಟಿಚ್ ಮಾಡೋ ಥರ, ಎಡಗೈಯಲ್ಲಿ ಸ್ಟಿಚ್ ಮಾಡೋ ಥರ ಕಾಣಿಸ್ತಾ ಇದೆ. ಸೊ ಫ್ರಂಟ್ ಕ್ಯಾಮ್ರಾ ಸ್ನೇಹಿತರೆ, ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ವ ಸ್ಟಿಚ್ಚು ಈ ರೀತಿ ಸ್ಲೀವ್ನ ನಾರ್ಮಲಾಗಿ ಹೇಗಿರುತ್ತೋ ಹಾಗೆ ಎಷ್ಟಿರುತ್ತೋ ಅಷ್ಟು ಕಟ್ ಮಾಡಿಕೊಂಡು ಡೈರೆಕ್ಟ್ ಈ ರೀತಿ ಲೈನಿಂಗು, ಇದು ಬಂದ್ಬಿಟ್ಟು ಲೈನಿಂಗು. ಸೊ ಈ ರೀತಿ ರೆಡಿ ಮಾಡಿದ್ರೆ ಅಂತೂ ಆಯಿತು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ, ಇಷ್ಟೇ. ಡಿಸೈನ್ ಅಂತೂ ಸೂಪರಾಗಿ ಬಂದಿತ್ತು. ಕಸ್ಟಮರ್ ಕೂಡ ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿ ಬಂದಿದೆ ಅಕ್ಕ, ಅಂದ್ಕೊಂಡಿರೋದಕ್ಕಿಂತ ಚೆನ್ನಾಗಿ ಬಂದಿದೆ ಅಂತ. ಕೆಲವೊಂದು ಸಲ ಕಸ್ಟಮರ್ಸು ಹೇಳ್ತಾರೆ ಫಿಟ್ಟಿಂಗ್ ವೈಸ್ ಆಗಿರ್ಬೋದು, ಯಾವಾಗಲೂ ಅಷ್ಟೇ ನೀವು ಕಸ್ಟಮರ್ಸ್ಗೆ ಬಾಡಿ ಮೆಷರ್ಮೆಂಟ್ ತೊಗೊಂಡೇ ನೀವು ಬ್ಲೌಸಸ್ ಅನ್ನೋದನ್ನು ಸ್ಟಿಚ್ ಮಾಡಬೇಕು. ಇಲ್ವಾ ಅವ್ರು ಬ್ಲೌಸ್ ತಂದು ಕೊಟ್ಟಾಗ ಕೂಡ ಇದು ನಿಮಗೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಕೇಳಿಬಿಟ್ಟು ನಾವು ಸ್ವಲ್ಪ ಇದು ಮಾಡಬೇಕು. ಇಲ್ಲಾಂತಂದರೆ ಬಾಡಿ ಅನ್ನೋದು ಹೇಗೆ ಬೇಕಾದರೂ 10 ದಿನಕ್ಕೆಲ್ಲನೂ ಚೇಂಜ್ ಆಗ್ಬೋದು, ಒಂದು ತಿಂಗಳಿಗೆಲ್ಲನೂ ಇದ್ದಂಗೆ ಇರಲ್ಲ, ಇಲ್ಲ ಸ್ವಲ್ಪ ಸಣ್ಣ ಆಗ್ಬೋದು, ಇಲ್ಲ ದಪ್ಪ ಆಗ್ಬೋದು. ಸೊ ಅದಕ್ಕೆ ಕಸ್ಟಮರ್ಸ್ ನೀವು ಫಸ್ಟೇ ಕೇಳ್ಕೋಬೇಕಾಗುತ್ತೆ, ಸೊ ನಿಮ್ಗೆ ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಸೊ ಇಲ್ಲಿ ಸ್ವಲ್ಪ ಲೈನಿಂಗ್ಗೆ ಸ್ವಲ್ಪ ಕ್ಲಾತ್ ಅನ್ನೋದು ಕಡಿಮೆ ಬಂತು. ಸೊ ಅದಕ್ಕೆ ಆ ಕಟ್ ಮಾಡಿದ ಎಕ್ಸ್ಟ್ರಾ ಪೀಸ್ ಏನಿತ್ತು ಅದನ್ನೇ ಈ ರೀತಿ ಪ್ಯಾಚ್ ಥರ ಕೊಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾವು ಹೇಗೆ ಬೇಕಾದರೂ ಸ್ಟಿಚ್ ಮಾಡ್ಬೋದು. ನಮ್ಗೆ ಸ್ಟಿಚಿಂಗ್ ಬಗ್ಗೆ ಒಂದಷ್ಟು ನಾಲೆಡ್ಜ್ ಇತ್ತು ಅಂದರೆ ನಮ್ಗೆ ಹೆಂಗೆ ಬೇಕೋ ಹಾಗೆ ನಾವು ಐಡಿಯಾ ಮಾಡಿ ಸ್ಟಿಚ್ ಮಾಡ್ತಾ ಹೋಗ್ಬೋದು. ಡಿಸೈನ್ಸ್ ಆಗಿರ್ಬೋದು, ಇಲ್ಲ ಪ್ಯಾಟರ್ನ್ಸ್ ಆಗಿರ್ಬೋದು. ನೋಡಿ, ಫೈನಲಿ ಸ್ಲೀವ್ ಅಂತೂ ನೀಟಾಗಿ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವ, ಡಿಫ್ರೆಂಟಾಗಿ ಚೆನ್ನಾಗಿದೆ. ಅವರು ಕೂಡ ಇಷ್ಟಪಟ್ಟರು ಅಂತ ಹೇಳಿದ್ನಲ್ವ ಕಸ್ಟಮರು, ಚೆನ್ನಾಗಿ ಬಂದಿದೆ. ಮುಂದೆ ಇನ್ನೂ ಒಂದು 2-3 ಡಿಸೈನ್ ಮಾಡೋದಿದೆ ಸ್ಯಾರಿ, ಹಾಗೆ ಬ್ಲೌಸಸ್ ಎಲ್ಲನೂ ತೋರಿಸ್ತೀನಿ. ಸೊ ಫೈನಲಿ ಅಂತ ನೋಡ್ತಾ ಇದ್ದೀರಲ್ವ, ಅದಾದಮೇಲೆ ಬ್ಯಾಕ್ ಬಂದ್ಬಿಟ್ಟು ಪ್ಲೈನ್ ಬಿಡೋದು ಬೇಡ ಅಂತ ಅಂದ್ಬಿಟ್ಟು ಈ ರೀತಿ ಡೈಮಂಡ್ ಶೇಪಲ್ಲಿ ಲೇಸ್ ಹಾಕಿ ಡಿಸೈನ್ ಮಾಡಿದ್ದೀನಿ. ಸೊ ನೋಡಿದ್ರಲ್ವ, ಸ್ಲೀವು ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಬಂದಿದೆ. ಸೊ ಇದಿಷ್ಟು ಟಸಲ್ಸ್ ಕೂಡ ನೋಡಿ ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ. ಸೊ ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಟೈಲರಿಂಗ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ, ನಾನು ಎಷ್ಟು ತೊಗೊತೀನಿ, ಕಸ್ಟಮರ್ಸ್ಗೆ ಎಷ್ಟು ಚಾರ್ಜ್ ಮಾಡ್ತೀನಿ ಅನ್ನೋದು. ಸೊ ಇಲ್ಲಿ ನೋಡಿ, ನಾನು ಬ್ಲೌಸು ಫಿನಿಶಿಂಗ್ ತೋರಿಸ್ತಾ ಇದ್ದೀನಿ. ಸೊ ನನ್ನ ಹತ್ರ ಓವರ್ಲಾಕ್ ಮಿಷನ್ ಇದೆ. ಸೊ ಓವರ್ಲಾಕ್ ಮಿಷನ್ ಇಲ್ಲಾಂದರೂ ಕೂಡ ನಿಮಗೆ ಫಿನಿಶಿಂಗ್ ಈ ಥರ ನೋಡಿದಾಗ ಪರ್ಫೆಕ್ಟಾಗಿರಬೇಕು. ಅವರು ಬ್ಲೌಸ್ ನೋಡ್ತಿದ್ದಂಗೆ ಆ ಫಿನಿಶಿಂಗ್ ಚೆನ್ನಾಗಿದೆ, ಫಿಟ್ಟಿಂಗು ಕೂಡ ಸರಿ ಹೋಗ್ಬೋದು ಅನ್ನೋ ಥರ ಇಂಪ್ರೆಸ್ ಆಗಬೇಕು ಅವರು. ಸೊ ಆ ರೀತಿ ಇದ್ದರೆ ಮಾತ್ರನೇ ನಿಮಗೆ ಕಸ್ಟಮರ್ಸ್ ಅನ್ನೋದು ಗೈನ್ ಆಗ್ತಾರೆ. ಇಲ್ಲ ಅಂತಂದರೆ ನಾವು ಹೇಗಂದರೆ ಹಾಗೆ ಬೇಕಾಬಿಟ್ಟಿ ಹೋದರೆ ನಿಜವಾಗ್ಲೂ ನಮಗಾದರೂ ಸರಿ ಕಸ್ಟಮರ್ಸ್ಗಾದರೂ ಸರಿ ಆಗಲ್ಲ ಸ್ನೇಹಿತರೆ. ಸೊ ನೆಕ್ಸ್ಟ್ ಇನ್ನೊಂದು ಮೋಟಿವೇಶನ್ ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep smiling, have a nice day, bye.